ನೀವು ನೋಡ್ತಾ ಇದ್ದೀರಾ Mind It Media, ನಾನ್ sameena. ನಮಗೆ ಎಷ್ಟೇ ತೊಂದರೆ ಆದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಅವರಿಗೆ ಏನೂ ಆಗಬಾರ್ದು. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಹಗಲು ರಾತ್ರಿ ಒಂದ್ ಮಾಡಿ ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತೀವಿ. ಮಕ್ಕಳಿಗೂ ಅಷ್ಟೇ, ಅಪ್ಪ ಅಮ್ಮನೇ ಸರ್ವಸ್ವ ಆಗಿರ್ತಾರೆ. ಅಪ್ಪ ಅಮ್ಮ ಜೊತೆಯಲ್ಲಿದ್ದಾರೆ ಅಂದರೆ ನಮಗೆ ಯಾರಿಂದನೂ ಭಯ ಇಲ್ಲ, ಹೆದರೋ ಅವಶ್ಯಕತೆನೇ ಇಲ್ಲ, ನಾವು ಇಡೀ ಜಗತ್ತನ್ನೇ ಗೆಲ್ಲಬಹುದು ಅಂತ ಮಕ್ಕಳು ಅಷ್ಟೊಂದು ಅಪ್ಪ ಅಮ್ಮನ ಮೇಲೆ ನಂಬಿಕೆ ಇಟ್ಟಿರ್ತಾರೆ. ಆದರೆ ಇದಕ್ಕೆ ಅಪವಾದ ಎಂಬಂತೆ ಇಲ್ಲೊಬ್ಬ ತಂದೆ ಇದ್ದಾನೆ. ಈ ಪಾಪಿ ತಂದೆ ತನ್ನ ಮೂವರು ಮಕ್ಕಳನ್ನ ಕೊಂದು ಪತ್ನಿಯನ್ನು ಕೊಲೆ ಮಾಡೋಕೆ ಯತ್ನಿಸಿದ್ದ. ಹಾಗಾದ್ರೆ ಒಬ್ಬ ಅಪ್ಪ ತಾನೇ ಸಾಕಿ ಸಲುಹಿದ ಮೂವರು ಮಕ್ಕಳನ್ನೇ ಕೊಲ್ಲುವಷ್ಟು ಕಟುಕನಾಗಿದ್ದ ಅಂದ್ರೆ ಕುಟುಂಬದಲ್ಲಿ ಅಂಥದ್ದೇನಾಯ್ತು? ಈತ ಯಾರು? ಇವನ ಹಿನ್ನೆಲೆ ಏನು ಅಂತ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ ನೋಡಿ. ಈ ಕಥೆ ಸ್ಟಾರ್ಟ್ ಆಗೋದು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಪದ್ಮನೂರು ಅನ್ನೋ ಪುಟ್ಟ ಗ್ರಾಮದಿಂದ. ನಲವತ್ಮೂರು ವರ್ಷದ hitesh shettygar ಮೂವತ್ತೈದು ವರ್ಷದ ತನ್ನ ಹೆಂಡತಿ ಲಕ್ಷ್ಮಿ ಮತ್ತು ಮೂವರು ಮಕ್ಕಳ ಜೊತೆ ವಾಸವಿದ್ದ. ಮಕ್ಕಳ ಹೆಸರು ರಶ್ಮಿತಾ, ಉದಯ್ ಕುಮಾರ್ ಮತ್ತು ದಕ್ಷ್ ಕುಮಾರ್. ಇವರದ್ದು ಸುಖ ಸಂಸಾರ. ಮಗಳು ರಶ್ಮಿತಾಗೆ ಹದಿನಾಲ್ಕು ವರ್ಷ, ಮಗ ಉದಯ್ ಕುಮಾರ್ಗೆ ಹನ್ನೊಂದು ವರ್ಷ, ಹಾಗೆ ಪುಟ್ಟ ಬಾಲಕ ದಕ್ಷ್ ಕುಮಾರ್ಗೆ ಇನ್ನೂ ನಾಲ್ಕು ವರ್ಷ. ಗಂಡ ಹೆಂಡತಿ ಅಂದಮೇಲೆ ಜಗಳ ಅಂತೂ ಇದ್ದೇ ಇರುತ್ತಲ್ವಾ? ಅದೇ ಥರ ಗಂಡ hitesh shettygar ಕ್ಷುಲ್ಲಕ ಕಾರಣಕ್ಕೆ ಪ್ರತಿದಿನ ಹೆಂಡತಿ ಜೊತೆ ಜಗಳ ಆಡ್ತಿದ್ದ ಎನ್ನಲಾಗಿದೆ. ಪತ್ನಿ ಲಕ್ಷ್ಮಿ ತುಂಬಾ ಕೆಲಸ ಮಾಡ್ತಾ ಇದ್ರು. hitesh shettygar ಎಳ್ನೀರು ವ್ಯಾಪಾರ ಮಾಡ್ತಾ ಇದ್ದ ಅಂತ ತಿಳಿದು ಬಂದಿದೆ. ಹಾಗೆ ಪತ್ನಿ ಲಕ್ಷ್ಮಿ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿದ ನಂತರ ಚಿಕ್ಕ ಕ್ಯಾಂಟೀನ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲದೆ ಬೀಡಿ ಕಟ್ಟಿ ಗಂಡನಿಗೆ ಸಹಾಯ ಮಾಡ್ತಿದ್ರು ಎನ್ನಲಾಗಿದೆ. ಆದರೆ ಅಪ್ಪನಾದವನಿಗೆ ಒಂದೇ ಕಡೆ ಇದ್ದು ಕೆಲಸ ಮಾಡೋ ಖಯಾಲಿ ಇರಲಿಲ್ಲ. ಸ್ವಲ್ಪ ದಿನ ಆ ಕೆಲಸ ಮಾಡೋದು, ಇನ್ನೂ ಸ್ವಲ್ಪ ದಿನ ಬೇರೆ ಕೆಲಸ ಮಾಡೋದು, ಹೀಗೆ ಮಾಡ್ತಾ ಇದ್ದಂತೆ. ಮಕ್ಕಳ ಕೊಲೆಯಾದಾಗ ಆರೋಪಿ ವಿಜಯ್ ಶೆಟ್ಟಿಗಾರ್ ಹೂವಿನ ವ್ಯಾಪಾರದ ಜೊತೆ ಜೊತೆಗೆ ಕೂಲಿ ಕೆಲಸ ಮಾಡ್ತಾ ಇದ್ದ ಅಂತ ಪೊಲೀಸರು ಹೇಳಿದ್ದಾರೆ. ಅಂದ್ರೆ ಸರಿಯಾಗಿ ಕೆಲಸಕ್ಕೆ ಹೋಗ್ತಾ ಇರ್ಲಿಲ್ವಂತೆ. ಇದೇ ವಿಚಾರಕ್ಕೆ ತುಂಬಾ ಸಲ ಜಗಳ ನಡೀತಾ ಇತ್ತಂತೆ. ಅದಕ್ಕೆ ಮನೆಯಲ್ಲಿ ಹಣದ ತಾಪತ್ರಯ ಶುರುವಾಗಿದೆ. ಮೂವರು ಮಕ್ಕಳನ್ನ ಸಾಕೋಕೆ ಕಷ್ಟವಾಗ್ತಾ ಹೋಯಿತು. ಹೀಗಾಗಿ ಒಂದಿನ hitesh shettygar ಒಬ್ಬನೇ ಇರುವಾಗ ಒಂದು ಖತರ್ನಾಕ್ ಪ್ಲಾನ್ ಮಾಡಿದ್ದಾನೆ. ಅದೇನಂದ್ರೆ, ಮೂವರೂ ಮಕ್ಕಳನ್ನ ಸಾಯಿಸಿ ಹೆಂಡತಿಯನ್ನ ಒಂದು ಗತಿ ಕಾಣಿಸಿದ್ರೆ ಲೈಫಲ್ಲಿ ಏನೂ ಕಷ್ಟನೇ ಇರಲ್ಲ, ತನಗೆ ಹೇಗ್ ಬೇಕೋ ಹಾಗೇ ಬದುಕಬಹುದು, ಜಾಲಿ ಜಾಲಿ ಇರಬಹುದು ಅಂತ ಲೆಕ್ಕಾಚಾರ ಹಾಕಿದ್ದಾನೆ. ಒಂದಿನ ಹೆಂಡತಿ ಲಕ್ಷ್ಮಿ ಮಕ್ಕಳನ್ನ ಶಾಲೆಗೆ ಕಳಿಸಿ ಕೆಲಸಕ್ಕೆ ಹೋಗಿದ್ರಂತೆ.
ಮಕ್ಕಳು ಶಾಲೆಯಿಂದ ಬಂದ ಮೇಲೆ ಅಮ್ಮ ಬರೋ ತನಕ ಯಾವಾಗಲೂ ಹೊರಗಡೆ ಆಟ ಆಡ್ಕೊಂಡಿರ್ತಿದ್ರಂತೆ. ಹಾಗೆ ಜೂನ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡರಂದು ಸ್ಕೂಲಿಂದ ಬಂದ ಮೇಲೆ ಮಕ್ಕಳು ತಂಪಾಡಿಗೆ ತಾವು ಆಟವಾಡ್ತಾ ಇದ್ದಾಗ ಅವರನ್ನ ನೋಡಿ ತಂದೆ hitesh shettygar ಇಲ್ಲಿ ಬನ್ನಿ ಅಂತ ಕರೆದಿದ್ದಾನೆ. ಮಕ್ಕಳು ಪಾಪ ಅಪ್ಪ ಕರಿತಾ ಇದ್ದಾರೆ, ಏನಾದರೂ ತಿನ್ನೋಕೆ ಕೊಡ್ಬಹುದೇನೋ ಅಂತ ಆಸೆ ಪಟ್ಕೊಂಡು ತಕ್ಷಣ ಓಡೋಡಿ ಹೋಗಿದ್ದಾರೆ. ಆಗ ಎಲ್ರನ್ನ ರಾಟೆ ಬಾವಿ ಹತ್ರ ಕರ್ಕೊಂಡು ಹೋಗಿದ್ದಾನೆ. ಈಗ ನೀವು ನೋಡ್ತಾ ಇದ್ದೀರಲ್ವಾ, ಇದೇ ರಾಟೆ ಬಾವಿ ಹತ್ರ ಹಿತೇಶ್ ಕರ್ಕೊಂಡು ಹೋಗಿರೋದು. ಕರ್ಕೊಂಡು ಹೋಗಿ ಮೂವರು ಮಕ್ಕಳನ್ನ ಸೀದಾ ಬಾವಿಗೆ ತಳ್ಳಿಬಿಟ್ಟಿದ್ದಾನೆ. ಪಾಪ ಮಕ್ಕಳು ಏನಾಗ್ತಿದೆ, ಅಪ್ಪ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡುವಷ್ಟರಲ್ಲಿ ಆಳದ ಬಾವಿಗೆ ಬಿದ್ದು ಸಹಾಯಕ್ಕಾಗಿ ಕಿರ್ಚ್ತಾ ಇದ್ರು, ಕೈಕಾಲು ಹೊಡಿತಾ ಇದ್ರು. ಅದರಲ್ಲಿ ಹಿರಿಯ ಮಗಳು ರಶ್ಮಿತಾ ಮತ್ತೆ ಇನ್ನೊಬ್ಬ ಮಗ ಬಾವಿಗೆ ಅಳವಡಿಸಿದ್ದ ಒಂದು ಪೈಪನ್ನ ಹಿಡ್ಕೊಂಡು ಪ್ರಾಣ ಉಳಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ರಂತೆ ಅಂತ ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಆದರೆ ಮಕ್ಕಳು ಸಾಯಲೇಬೇಕು ಅಂತ ಪಾಪಿ ಅಪ್ಪ ಪಣ ತೊಟ್ಟಿದ್ರಿಂದ ಎಲ್ಲಿ ತಪ್ಪಿಸ್ಕೊಳ್ತಾರೋ ಅಂತ, ಅಂದರೆ ಪೈಪ್ ಹಿಡ್ಕೊಂಡು ಮೇಲೆ ಬರಬಾರ್ದು ಅಂತ ಆರೋಪಿ ಕತ್ತಿಯಿಂದ ಪೈಪ್ ಕಟ್ ಮಾಡಿದ್ದಾನೆ ಅಂತ ಮುಲ್ಕಿ ಪೊಲೀಸರು ಹೇಳಿದ್ದಾರೆ. ಅಂದರೆ ಹೆಂಡತಿ ಕೆಲಸದಿಂದ ಬರೋವಷ್ಟರಲ್ಲಿ ಮಕ್ಕಳ ಕಥೆ ಮುಗಿಸ್ಬಿಟ್ಟಿದ್ದಾನೆ. ಪಾಪ ಹೆಂಡತಿ ಲಕ್ಷ್ಮಿ ಕೆಲಸ ಮಾಡಿಕೊಂಡು ದಣಿದು ಮನೆಗೆ ಬಂದರೆ ಮಕ್ಕಳು ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಗಂಡ hitesh shettygarಗೆ ಕೇಳಿದ್ದಾರೆ, ಎಲ್ಲಿ ಮಕ್ಕಳು ಅಂತ. ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರಂತೆ. ಆಗ ಹೆಂಡತಿ ಹುಡ್ಕೋದಕ್ಕೆ ಹೊರಟಾಗ ತಾನೂ ಜೊತೆಯಲ್ಲಿ ಹುಡ್ಕೋ ನಾಟಕ ಮಾಡಿದ್ದಾನೆ. ಆಗ ಬಾವಿ ಹತ್ರ ನೋಡೋಣ ಬಾ ಅಂತ ಲಕ್ಷ್ಮಿ ಹೋದಾಗ ಇದೇ ಟೈಮ್ಗಾಗಿ ಕಾಯ್ತಾ ಇದ್ದವರಂತೆ ಲಕ್ಷ್ಮಿಯನ್ನ ಬಾವಿಗೆ ತಳ್ಳಿಬಿಟ್ಟಿದ್ದಾನೆ. ಆದರೆ ಬಾವಿಗೆ ತಳ್ಳುವಾಗ ಲಕ್ಷ್ಮಿ ಏನ್ ಮಾಡಿದ್ದಾರೆ ಅಂದ್ರೆ ಗಂಡನ ಕೈ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಆಗ ಗಂಡ hitesh shettygar ಕೂಡ ಹೆಂಡತಿ ಜೊತೆ ಬಾವಿಯಲ್ಲಿ ಧೊಪ್ ಅಂತ ಬಿದ್ದ್ಬಿಟ್ಟಿದ್ದಾರೆ. ಅಂದ್ರೆ ಇಬ್ರು ಬಾವಿಯಲ್ಲಿ ಬಿದ್ದ್ಬಿಟ್ಟಿದ್ದಾರೆ. ಬಾವಿಗೆ ಬಿದ್ದ ತಕ್ಷಣ ಇಬ್ರು ಸಹಾಯಕ್ಕಾಗಿ ಕಿರ್ಚಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಪದ್ಮನೂರು ಮೊದಲೇ ಚಿಕ್ಕ ಊರು, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಊರಲ್ಲೆಲ್ಲ ಎಲ್ಲರ ಮನೆ ಸ್ವಲ್ಪ ದೂರ ದೂರನೇ ಇರೋದು. ಹಾಗಾಗಿ ಏನಿದು ಶಬ್ದ, ಎಲ್ಲಿಂದ ಬರ್ತಾ ಇರೋದು ಅಂತ ಪಕ್ಕದ ಮನೆಯವರಾದ ಹೂವಿನ ವ್ಯಾಪಾರಿ ಮೊಹಮ್ಮದ್ ನಸ್ರತುಲ್ ಮತ್ತು ರಾಘವ್ ಶೆಟ್ಟಿಗಾರ್ ಹೋಗಿ ನೋಡಿದಾಗ ಹಿತೇಶ್ ಮತ್ತು ಲಕ್ಷ್ಮಿ ಇಬ್ರೂ ಬಾವಿಯಲ್ಲಿ ಬಿದ್ದು ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಅಂಗಲಾಚ್ತಾ ಇದ್ರಂತೆ. ಆಗ ರಾಟೆಯಲ್ಲಿ ಹಗ್ಗ ಇಳಿಸಿ ಮೊಹಮ್ಮದ್ ನಸ್ರತುಲ್ ಮತ್ತು ರಾಘವ್ ಶೆಟ್ಟಿಗಾರ್ ಇಬ್ಬರಿಗೂ ಮೇಲಕ್ಕೆತ್ತಿದ್ದಾರೆ. ಹೀಗೆ ಈ ಘಟನೆಯಲ್ಲಿ ಪತ್ನಿ ಮತ್ತು ಹಿತೇಶ್ ಬದುಕಿದ್ರೆ ಮೂವರು ಮಕ್ಕಳು ಅನ್ಯಾಯವಾಗಿ ಸಾವಿಗೀಡಾಗಿದ್ದಾರೆ. ಪತ್ನಿ ಲಕ್ಷ್ಮಿ ಬದುಕುಳಿದ್ರೆ ಕಟೀಲು ಶಾಲೆಯಲ್ಲಿ ಎಂಟನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದ ರಶ್ಮಿತಾ, ಹಾಗೆ ಪುನರೂರು ಶಾಲೆಯಲ್ಲಿ ಆರನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದ ಉದಯ್ ಹಾಗೂ ಅಂಗನವಾಡಿಯಲ್ಲಿ ಓದ್ತಾ ಇದ್ದ ನಾಲ್ಕು ವರ್ಷದ ಪುಟ್ಟ ಬಾಲಕ ದಕ್ಷಿತ್ ಮೂವರೂ ಮಕ್ಕಳು ಸಾವನ್ನಪ್ಪಿದ್ದಾರೆ.
ಈ ಘಟನೆಯ ನಂತರ ಹೆಂಡತಿ ಲಕ್ಷ್ಮಿ ತಕ್ಷಣ ಮುಲ್ಕಿ ಪೊಲೀಸ್ ಠಾಣೆಗೆ ಹೋಗಿ ಗಂಡನ ವಿರುದ್ಧ ದೂರು ದಾಖಲಿಸಿದ್ರು. ಮುಲ್ಕಿ ಪೊಲೀಸರು ತಕ್ಷಣ ಕೇಸ್ ದಾಖಲಿಸಿಕೊಂಡು ತನಿಖೆ ಶುರುವಿಟ್ಕೊಂಡ್ರು. ಹಿತೇಶ್ ವಿರುದ್ಧ ಭಾರತೀಯ ದಂಡ ಸಂಹಿತೆ ಕಲಂ ಮುನ್ನೂರ ಎರಡು ಅಂದ್ರೆ ಕೊಲೆ ಮತ್ತು ಮುನ್ನೂರ ಏಳು ಕೊಲೆ ಯತ್ನ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ರು. ಇನ್ಸ್ಪೆಕ್ಟರ್ ಕುಸುಮಾಧರ ನೇತೃತ್ವದಲ್ಲಿ ಎಎಸ್ಐ ಸಂಜೀವ ಅವರ ತಂಡ ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿತು. ವಿಚಾರಣೆ ವೇಳೆ ಪ್ರಾಸಿಕ್ಯೂಟರ್ ಮೋಹನ್ ಕುಮಾರ್ ಬಲವಾದ ಸಾಕ್ಷ್ಯವನ್ನ ಪ್ರಸ್ತುತಪಡಿಸಿದ್ರು. ಒಟ್ಟು ಮೂವತ್ತೆರಡು ಸಾಕ್ಷಿಗಳನ್ನ ವಿಚಾರಣೆಗೆ ಒಳಪಡಿಸಿ ಮಕ್ಕಳ ಅಮಾನುಷ ಹತ್ಯೆ ಮತ್ತು ಪತ್ನಿಯ ಕೊಲೆಗೆ ಯತ್ನ ಗರಿಷ್ಠ ಶಿಕ್ಷೆಗೆ ಅರ್ಹವಾಗಿದೆ ಅಂತ ನ್ಯಾಯಾಲಯ ತೀರ್ಮಾನಿಸಿತು. ಒಟ್ನಲ್ಲಿ ಬಾಳಿ ಬದುಕಬೇಕಾದ ಮೂವರು ಮುದ್ದಾದ ಮಕ್ಕಳನ್ನ ಕೊಂದು ಪತ್ನಿಯನ್ನ ಬಾವಿಗೆ ತಳ್ಳಿ ಕೊಲೆ ಮಾಡಲು ಯತ್ನಿಸಿದ ಆರೋಪದ ಮೇಲೆ ಇದೀಗ ಮಂಗಳೂರಿನ ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶೆ ಸಂಧ್ಯಾ ಅವರು ಡಿಸೆಂಬರ್ ಮೂವತ್ತೊಂದರಂದು ಹಿತೇಶ್ ಶೆಟ್ಟಿಗಾರ್ಗೆ ಮರಣದಂಡನೆ ಶಿಕ್ಷೆ ವಿಧಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಅಲ್ಲದೆ ಪತ್ನಿಯನ್ನ ಕೊಲ್ಲಲು ಯತ್ನಿಸಿದ್ದಕ್ಕೆ ಹತ್ತು ವರ್ಷಗಳ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಇನ್ನು ಕಾನೂನು ಸೇವೆಗಳ ಪ್ರಾಧಿಕಾರವು ಲಕ್ಷ್ಮಿ ಅವರಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತಾನೂ ನಿರ್ದೇಶನ ನೀಡಿದೆ. ಇಲ್ಲಿ ಒಂದು ಮಾತನ್ನ ಹೇಳಬೇಕು, ಏನಂದ್ರೆ ಕೋಪದ ಕೈಗೆ ಯಾವತ್ತೂ ನಮ್ಮ ಬುದ್ಧಿ ಕೊಡಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾನೆ ಇದ್ರು. ಈಗ ಈ ಪಾಪಿ ತಂದೆ ತಾನು ಬದುಕಿದ್ದಷ್ಟೂ ದಿನ ಮುಗ್ಧ ಮಕ್ಕಳ ನಗು, ಅವರ ತುಂಟಾಟ ಎಲ್ಲವನ್ನ ನೆನೆಸ್ಕೊಂಡು ಅಳ್ತಾ ತನ್ನ ಇಡೀ ಜೀವನ ಕಂಬಿ ಹಿಂದೆ ಕಳಿಬೇಕು. ತಾನು ನಿಯತ್ತಾಗಿ ಕೆಲಸ ಮಾಡಿರ್ತಿದ್ದಿದ್ರೆ ಇವನದ್ದು ಸುಖ ಸಂಸಾರ ಇರ್ತಿತ್ತು. ಅವನೇನು ಜೈಲಲ್ಲಿ ಕಾಲ ಕಳೀತಾನೆ. ಆದರೆ ಪಾಪ ಈ ಅಮ್ಮನಿಗೆ ಇನ್ಯಾರು ದಿಕ್ಕು? ಯಾರಿಗೋಸ್ಕರ ಬದುಕಬೇಕು? ಯಾಕಂದ್ರೆ ಅಮ್ಮ ಆದವಳು ಮಕ್ಕಳಿಗೋಸ್ಕರ ತಾನೇ ಇಷ್ಟೊಂದು ಕಷ್ಟಪಡ್ತಾ ಇದ್ದದ್ದು. ಅವರೇ ಇಲ್ಲ ಅಂದಮೇಲೆ ಜೀವನದ ಮೇಲೆ ಆಸೆ ಇಲ್ಲದಂತಾಗಿರ್ಬೋದು ಅಲ್ವಾ? ಪಾಪ ಆ ಮಹಾತಾಯಿಗೆ ದೇವರು ಶಕ್ತಿ ಕೊಡಲಿ.